Hi hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಹೊಸ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ನಲ್ಲಿ ರಸಗುಲ್ಲ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಅಂದರೆ ಮನೆಯಲ್ಲಿಯೇ ಹಾಲು ಒಡೆದೋಗುತ್ತಲ್ವ, ಈ ಹಾಲನ್ನು ಇಟ್ಕೊಂಡು ಸುಲಭವಾಗಿ ಮನೆಯಲ್ಲಿ ರಸಗುಲ್ಲನ ಮಾಡ್ಕೊಳ್ಬೋದು. ಮಕ್ಕಳಿಗೂ ಕೂಡ ತುಂಬ ಖುಷಿ ಆಗ್ತದೆ. ಅದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ತುಂಬ ಸಾಫ್ಟಾಗಿರುವ ರಸಗುಲ್ಲ ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇದು ಹಸುವಿನ ಹಾಲು ಆಯಿತಾ, ಪ್ಯಾಕೆಟ್ ಹಾಲಲ್ಲ, ಹಸುವಿನ ಹಾಲು. ಅಂದರೆ ನಮಗೆ ಹಸುಗಳಿದೆ, ಹಾಗೆ ಹಸುವಿನ ಹಾಲನ್ನು ತಂದು ಇಟ್ಟಿದ್ದೇವೆ. ನೋಡೋತ್ತಿಗೆ ಕರೆಂಟ್ ಇರಲಿಲ್ಲ, ಫ್ರಿಜ್ಜಿನಲ್ಲಿ ಇಟ್ಟು ಅದು ಒಡೆದೋಗಿದೆ. ಕುದಿಸುವಾಗ ಹಾಲು ಒಡೆದೋಯ್ತು. ಆಗ ಇನ್ನು ಅದನ್ನ ಯಾಕೆ ಬಿಸಾಡೋದು, ಅದರಿಂದ ರಸಗುಲ್ಲನ ಮಾಡ್ಬೋದಲ್ವ, ಮಕ್ಕಳಿಗೂ ಕೂಡ ಕೊಡ್ಬೋದು, ಅವ್ರಿಗೂ ಕೂಡ ಇಷ್ಟ ಆಗ್ತದೆ ಅಂತ ಹೇಳ್ಕೊಂಡು ರಸಗುಲ್ಲ ಮಾಡೋದನ್ನು ಮಾಡಲಿಕ್ಕೆ ನಾನೀಗ ಹಾಲನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಅದು ಒಡೆದೋಗಿರೋ ಹಾಲಲ್ವ, ಆಗ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿ ತುಂಬ ಸುಲಭವಾಗಿ ಇದನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಹಾಲನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಹಾಲು ಕುದೀತಾ ಇದೆ. ಆ ಕುದಿ ಬಂದಂಗೆ ನೋಡ್ಕೊಳ್ಳಿ, ಅಲ್ಲಿ ಒಳಗಡೆ ಅದು ಗಂಟು ಗಂಟಾಗಿ, ಅಂದರೆ ನೀರು ಸಪ್ರೇಟ್, ನೀರಿನ ಅಂಶ ಸಪ್ರೇಟ್ ಆಗುತ್ತೆ, ಮತ್ತು ಹಾಲಿನ ಒಂಥರ ಪದರ ಥರ ಇರುತ್ತಲ್ವ, ಅದು ಕೂಡ ಸಪ್ರೇಟಾಗಿ ಬರುತ್ತೆ. ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಾಲೆಲ್ಲ ಸಪ್ರೇಟ್ ಅದು ಗಂಟು ಗಂಟುಗಳಾಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದಲ್ವ. ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಒಳ್ಳೆ ಬಟ್ಟೆ ತಗೊಂಡು, ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಟವೆಲ್ ಏನಾದರೂ, ಅದಕ್ಕೆ ಈ ಹಾಲನ್ನು ಹಾಕಿ ಕೊಡಬೇಕು. ಈ ರೀತಿ ಹಾಲನ್ನ ಹಾಕಿ ಕೊಟ್ಬಿಟ್ಟು ಆ ನೀರಿನ ಅಂಶನೆಲ್ಲ ಸಪ್ರೇಟಾಗಿ ತಗೊಳ್ಬೇಕು.
ಈ ರೀತಿ ಒಂದು ಟವೆಲ್ಗೆ ಹಾಕ್ಕೊಂಡು ಅದರ ನೀರಿನ ಅಂಶವನ್ನೆಲ್ಲ ಫುಲ್ಲಾಗಿ ತಗೊಂಡು ಸೋಸಿ ತಗೊಳ್ಬೇಕು. ಈಗ ಅದರಲ್ಲೂ ಕೂಡ ಸ್ವಲ್ಪ ನೀರಿನ ಅಂಶ ಇದೆ, ಅದನ್ನು ಫುಲ್ಲಾಗಿ ಡ್ರೈ ಮಾಡಿ ತಗೊಳ್ಬೇಕು. ಅದಕ್ಕೆ ನಾನೀಗ ಒಂದು ಸ್ಟ್ರೈನರ್ ತಗೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ಅದರ ನೀರೆಲ್ಲ ತೊಟ್ಟು ತೊಟ್ಟು ನೀರಿರುತ್ತಲ್ವ, ಅದೆಲ್ಲ ಅಲ್ಲಿ ಕೆಳಗಡೆ ಬೀಳಲಿಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ತುಂಬ ಬಿಸಿ ಇದೆ. ಇವಾಗ ಅದನ್ನು ಈ ರೀತಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡುವಾಗ ಅದರೆಲ್ಲ ನೀರೆಲ್ಲ ಕೆಳಗೆ ಹೋಗುತ್ತೆ. ಸ್ವಲ್ಪನೂ ನೀರು ಇರಬಾರ್ದು ಅದರಲ್ಲಿ. ಅದಕ್ಕೆ ನಾನು ಈ ರೀತಿ ಟವೆಲ್ನ ಫುಲ್ಲು ಟೈಟಾಗಿ ಸುತ್ತಕೊಂಡು ಈ ರೀತಿ ಪ್ರೆಸ್ ಮಾಡಿ ಕೊಡ್ತಾ ಇದ್ದೇನೆ. ಕಂಪ್ಲೀಟಾಗಿ ಅದರ ನೀರಿನ ಅಂಶ ಎಲ್ಲ ಹೋಗಬೇಕು. ಈಗ ಕಂಪ್ಲೀಟಾಗಿ ಅದರ ನೀರಿನ ಅಂಶ ಎಲ್ಲ ಹೋಗಿದೆ, ಈ ರೀತಿ ಸಿಗುತ್ತೆ ನಮಗೆ. ಇವಾಗ ಇದನ್ನು ಇದಿದಲ್ವ, ಈ ಗಟ್ಟಿಯಾಗಿರುವಂತಹ ಹಾಲದು ಪದರ ಥರ ಇದಲ್ವ, ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವೊಂದು ಪಾತ್ರೆಗೆ ಒಂದು ಅಗಲವಾಗಿರುವಂತಹ ಯಾವುದಾದ್ರೂ ತಟ್ಟೆಗೆ ಹಾಕಿ ಕೊಟ್ಬಿಟ್ಟು ಚೆನ್ನಾಗಿ ಅದನ್ನು ಕೈಯಲ್ಲಿ ನಾದ್ಕೊಳ್ಬೇಕು. ಸಾಫ್ಟ್ ಆಗುವವರೆಗೂ ಕೈಯಲ್ಲಿ ನಾದ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನ್ ಕಾರ್ನ್ಫ್ಲೋರನ್ನು ಸೇರಿಸ್ತಾ ಇದ್ದೇನೆ. ಆಮೇಲೆ ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮಾಡ್ಕೊಳ್ಬೇಕು. ಸಾಫ್ಟ್ ಆಗುವವರೆಗೂ ಈ ರೀತಿ ಕೈಯಲ್ಲಿ ಅದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಗಂಟುಗಳೇನು ಇರಬಾರ್ದು ಇದರಲ್ಲಿ. ನಾವು ಚಪಾತಿ ಎಲ್ಲ ಮಾಡ್ತೀವಲ್ವ, ಆ ಥರ ಹಿಟ್ಟಿನಾಗೆ ಚೆನ್ನಾಗಿ ಸಾಫ್ಟ್ ಆಗಿರಬೇಕು. ಈ ರೀತಿ ನೋಡಿ ಕಾಣಿಸ್ತಾ ಇದೆಯಲ್ವ, ಈ ರೀತಿ ಚೆನ್ನಾಗಿ ಸಾಫ್ಟ್ ಆಗುವವರೆಗೂ ಕೈಯಲ್ಲಿ ನಾದ್ಕೊಂಡು ಸಣ್ಣ ಸಣ್ಣ ಬಾಲ್ಗಳಾಗಿ ಈ ರೀತಿ ಮಾಡ್ಕೊಳ್ಬೇಕು. ಇವಾಗ ಕಂಪ್ಲೀಟಾಗಿ ಎಲ್ಲವನ್ನು ಕೂಡ ಈ ರೀತಿ ಸಣ್ಣ ಸಣ್ಣ ಬಾಲ್ಗಳಾಗಿ ಮಾಡ್ಕೊಂಡಿದ್ದೀನಿ.
ಈಗ ಬೇರೆ ಒಂದು ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವ್ ಮೇಲೆ ಇಟ್ಬಿಟ್ಟು 1 ಕಪ್ಪು ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದೀನಿ. 1 ಕಪ್ಪು ಸಕ್ಕರೆಗೆ 2 ಕಪ್ಪು ನೀರನ್ನು ಸೇರಿಸ್ಕೊಳ್ಬೇಕು. ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗುವವರೆಗೆ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮತ್ತು ಸಕ್ಕರೆ ಪಾಕ ಮಾಡುವ ಅವಶ್ಯಕತೆ ಇಲ್ಲ, ಸಕ್ಕರೆ ಕಂಪ್ಲೀಟಾಗಿ ಕರಗಿದ್ರೆ ಸಾಕಾಗ್ತದೆ. ಇಲ್ಲಿ 2 ಕಪ್ಪು ಮತ್ತು ಸ್ವಲ್ಪ ಕೂಡ ಸೇರಿಸ್ತಾ ಇದ್ದೀನಿ ನೀರನ್ನು. ಇವಾಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಕ್ಕರೆ ಕರಗುವವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಮತ್ತು ಅದಕ್ಕೆ ಫ್ಲೇವರಿಗೋಸ್ಕರ ಸ್ವಲ್ಪ ಏಲಕ್ಕಿಯನ್ನು ಪುಡಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕುದಿಯೆಲ್ಲ ಬರ್ತಾ ಇದೆ ನೋಡಿ, ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ನಾವು ಈ ಸಣ್ಣ ಸಣ್ಣ ಬಾಲ್ ಮಾಡಿದ್ದೀವಲ್ವ, ಈ ಬಾಲ್ಸನ್ನೆಲ್ಲ ಈ ಸಕ್ಕರೆ ನೀರೊಳಗೆ ಹಾಕಿ ಕೊಡಬೇಕು. ಆಮೇಲೆ ಕುದಿಸ್ಕೊಳ್ಬೇಕು. ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸುವಾಗ ಬಾಲ್ಗಳಲ್ಲಿರುತ್ತಲ್ವ ಅದೆಲ್ಲ ಸ್ವಲ್ಪ ದಪ್ಪ ಮಡಗುತ್ತೆ. ಈಗ ಒಂದು 20 ನಿಮಿಷ ಆಗಿದೆ. ಸಕ್ಕರೆ ನೀರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದೀತಾ ಇದೆ. ಅದು ದಪ್ಪ ಮಡಗಿದೆ ನೋಡಿ. ನಾವು ಸಣ್ಣ ಬಾಲ್ ಹಾಕಿದರೆ ಅದು ಡಬಲ್ ಆಗಿ ದಪ್ಪ ಮಡಗುತ್ತೆ. ಹೀಗೆ ದಪ್ಪ ಮಡಗಿದ್ರೆ ಅದು ಕರೆಕ್ಟ್ ಬೆಂದಿದೆ ಅಂತ ನಾವು ತಿಳ್ಕೊಳ್ಬೋದು. ಸೊ ಇದೀಗ ನಾವು ಫ್ಲೇಮನ್ನು ಆಫ್ ಮಾಡಬೇಕು. ನೀವು ಕೂಡ ಈ ರೆಸಿಪಿಯನ್ನು ಹಾಲು ಇನ್ನು ಹೊಡೆದು ಹೋಗುವ ಹಾಲು ಮನೆಯಲ್ಲಿದ್ದರೆ ಬಿಸಾಡಬೇಡಿ. ಕೆಲವರು ಅದನ್ನು ಬಿಸಾಡ್ತಾರೆ, ಕೆಲವರು ಹಾಗೇನು ಮೊಸರು ಅಥವಾ ಮಜ್ಜಿಗೆ ಈ ರೀತಿ ಎಲ್ಲ ಮಾಡ್ಕೊಳ್ತಾರೆ. ಇನ್ನೊಂದು ಸಲ ಕೂಡ ನೀವು ಈ ರಸಗುಲ್ಲ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ಒಡೆದ ಹಾಲನ್ನ ಇಟ್ಕೊಂಡು. ಈಗ ಸಾಫ್ಟ್ ಆಗಿರುವ ರಸಗುಲ್ಲ ರೆಡಿಯಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. Thank you.